ಅವತರಿಸಿಹ ನಮ್ಮ ದೇವಕಿಯ ಗರ್ಭದಲ್ಲಿ, ಅವತಾರವಗೈದು ಬೆಳೆದ ಗೋಕುಲದಲ್ಲಿ, ತಂಟೆಯ ಮಾಡುತ್ತಲೀ ಹುಸಿನಗೆ ಬೀರುತ್ತಲೀ, ತುಂಟಾತನದಲ್ಲಿ ಲೀಲೆಯ ತೋರುತ್ತಲೀ, ದುಷ್ಟರ ಸಂಹರಿಸಿ ಸಂತಸದಿ ಸರಸಗೈದ ದೇವ. ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ, ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ, ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ, ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ. ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ, ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ, ದುಷ್ಟ ಸಂಗವ ಬಿಟ್ಟು ಬಾರೋ ಮುದ್ದು ರಂಗಯ್ಯ, ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ, ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ. ಗೋಪಾಲಕನಾಗಿ ನೀ ಗೋಕುಲದಲ್ಲಿ, ಗೋಪಿ ಬಾಲೆಯರ ಗೋಳನು ಒಯ್ಯುತ್ತಲೇ, ಗೋಪಾಲಕನಾಗಿ ನೀ ಗೋಕುಲದಲ್ಲಿ, ಗೋಪಿ ಬಾಲೆಯರ ಗೋಳನು ಒಯ್ಯುತ್ತಲೇ, ಸೀರೆಯ ಸೆಳೆಯುತ್ತಲೀ ಸೆರಗನು ಜಗ್ಗುತ್ತಲೇ, ಸರಸದಿ ಮನವನು ಸೂರೆಯಗೊಳ್ಳುತ್ತಲೇ, ಹರುಷವ ತಂದಿಹನು ಸುಂದರನು ಈ ನಮ್ಮ ಕಂದ. ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ, ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ, ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ, ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ. ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ, ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ, ದುಷ್ಟ ಸಂಗವ ಬಿಟ್ಟು ಬಾರೋ ಮುದ್ದು ರಂಗಯ್ಯ, ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ, ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ. ವೃಂದಾವನದಲ್ಲಿ ನೀ ನಾಟ್ಯವನಾಡುವೆಯ, ರಾಧೆಯ ಸಂಗಡ ನೀ ಸರಸವಗೈಯುವೆಯ. ವೃಂದಾವನದಲ್ಲಿ ನೀ ನಾಟ್ಯವನಾಡುವೆಯ, ರಾಧೆಯ ಸಂಗಡ ನೀ ಸರಸವಗೈಯುವೆಯ, ಹರುಷದಿ ತಂದಿರುವೆ ಬೆಣ್ಣೆಯ ಬಾರಯ್ಯ, ನಿರುತವು ಎನ್ನೊಳು ಹುಡುಗಾಟವೇ ಕೈಯ. ಮುರಳಿಯ ಗಾನದಲ್ಲಿ ನಾಟ್ಯವನು ಆಡುತ್ತ ಬಾಬಾ, ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ, ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ, ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ, ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ. ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ, ಬಿಟ್ಟಿರಲಾರೆ ನಿನ್ನರಗಳಿಗೆ ಕೃಷ್ಣಯ್ಯ, ದುಷ್ಟ ಸಂಗವ ಬಿಟ್ಟು ಬಾರೋ ಮುದ್ದು ರಂಗಯ್ಯ, ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ, ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ, ಬಾರೆನ್ನ ಬಾ ಮುದ್ದು ಬಾ ಕಂದಯ್ಯ, ಬಾರೆನ್ನ ಬಾ ಚಿನ್ನ ಬಾ ಕೃಷ್ಣಯ್ಯ.